ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮ್ಮೆಲ್ಲರಿಗೂ Hubballi Adugemane ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಹೊಸ ರೆಸಿಪಿ ತೊಗೊಂಡು ಬಂದೀನಿ. ಅದೇನಂತಂದ್ರೆ ಘಾರ್ಗಿ ಮಾಡೋದು, ಕುಂಬಳಕಾಯಿ ಘಾರ್ಗಿ ಮಾಡೋದು. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ಅಲ್ಲಿ ಬೆಲ್ ಬರುತ್ತಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ನೋಡಿರಿ, ಕುಂಬಳಕಾಯಿ ಹೋಳಂತೂ ತೋರಿಸ್ಬಿಟ್ಟೆ, ಅದ್ರ ಸಿಪ್ಪಿ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹೆರಿದು ಇಟ್ಕೊಂಡ್ಬಿಟ್ಟೀನಿ. ಈಗ ಒಂದು ಕಡಾಯಿ ಕಾಯ್ಲಿಕ್ಕೆ ಇಡೋಣಂತ. ಅದ್ರೊಳಗೆ ಒಂದು ಚಮಚ ತುಪ್ಪ ಹಾಕೋಣ. ಹಾಕಿ ಅದೇನು ಹೆರಕ್ಲಾದಲ್ಲ ಕುಂಬಳಕಾಯ್ದು, ಅದನ್ನು ಹಾಕಿ ತಾಳಸೋಣಂತ. ಎರಡರಿಂದ ಮೂರು ನಿಮಿಷದೊಳಗೆ ಸಣ್ಣ ಉರಿ ಒಳಗಿಟ್ಟು ತಾಳಸ್ಲಿಕ್ಕತ್ರ ಅದು ಬೆಂದು ಬಿಡ್ತದೆ ತುಪ್ಪದಾಗ. ಕುಂಬಳಕಾಯಿ ಭಾಳ ಬೇಗ ಬೇಯ್ತದೆ ರೀ ಎಳೆದಿತ್ತಂದ್ರೆ, ಆಮೇಲೆ ಟೇಸ್ಟಿ ಕೂಡ ಇರ್ತದೆ. ಇದೇನು ರೆಸಿಪಿ ಮಾಡಿದ್ದೀನಲ್ಲ, ಘಾರ್ಗೆ ಅಂತಾರೆ. ಇದನ್ನು ಶ್ರಾದ್ದ ಪಕ್ಷ ಇಂಥದ್ರೊಳಗೆ ಮಾಡ್ತಾರೆ, ಇಲ್ಲ ಅಂದ್ರೂ ಹಂಗನೂ ಮಾಡ್ತಾರೆ. ಅದು ಟೇಸ್ಟ್ ನಮ್ಗೆ ಸೇರ್ತದೆ, ಹಾಗಾಗಿ ನಾವು ಯಾವಾಗಾರ ಮಾಡ್ತಿರ್ತೀವಿ ಇದನ್ನು. ಈಗ ಇದನ್ನು ಒಂದು ಎರಡು ನಿಮಿಷ ತಾಳಿಸಿದ ಮೇಲೆ ಮುಚ್ಚಿಟ್ಬಿಟ್ಟಿದ್ದೆ ಸಣ್ಣ ಉರಿ ಒಳಗೆ ಇದನ್ನು ಬೇಯಲಿಕ್ಕಿಟ್ಟು. ಈಗ ನೋಡಿರಿ ಎಂಥ ಬೆಂದು ಕಲರ್ ನೋಡಿರಿ ಹೆಂಗೆ ಸ್ವಲ್ಪ ಚೇಂಜ್ ಆಗ್ಯದ, ಲೈಟ್ ಕಲರ್ ಆಗ್ಯದ. ಈಗ ಇದಕ್ಕೇನು ಮಾಡೋಣ ಅಂತ ರವೆ ಹಾಕೋಣಂತ. ಹೆಂಗೆ ಅಳತಿ ಅಂತಂದ್ರೆ ರೀ, ಒಂದು ಗ್ಲಾಸ್ ರವೆ ಇದ್ರೆ ಮುಂದೆ ಬೆಲ್ಲ ಹಾಕ್ತಾನಲ್ಲ, ಒಂದು ಗ್ಲಾಸ್ ಬೆಲ್ಲ. ಈಗ ಕುಂಬಳಕಾಯಿ ಏನಿತ್ತು ಎರಡು ಗ್ಲಾಸ್ ಅಷ್ಟಿತ್ತು, ಎರಡು ಗ್ಲಾಸ್ ಮೇಲೆ ಇತ್ತು. ಒಂದು ಗ್ಲಾಸ್ ರವೆ ಹಾಕಿದೆ, ಆದರೆ ಇನ್ನೊಂದು ಚೂರು ಬೇಕು ಅನ್ನಿಸ್ತು ರೀ. ಭಾಳ ಕುಂಬಳಕಾಯ್ದು ಹೆರಕ್ಲೆ ಇರ್ತದಲ್ಲ, ಹಂಗೂ ಇರಬಾರ್ದು, ಹಂಗಂತ ಭಾಳ ರವಾನೂ ಇರಬಾರ್ದು. ಈಗ ಒಂದು ಗ್ಲಾಸ್ ತೋರ್ಸಲ್ಲ, ಮೇಲೆ ಮತ್ತು ಇನ್ನೊಂದು ಸ್ವಲ್ಪ ಹಾಕೇನಿ ರೀ ನಾನು. ಹಾಕಿ ಈಗ ಇದನ್ನು ಮಾಡ್ಲಿಕತ್ತೇನೆ. ಆಮೇಲೆ ಏನದ ರೀ, ಇದು ಮಾಡೋದು ಭಾಳ ಅಪರೂಪ. ಇದನ್ನು ಮಾಡೋ ಪ್ರಸಂಗ ಬರಂಗಿಲ್ಲ. ಕುಂಬಳಕಾಯಿ ಸಿಕ್ಕಾಗ ಹುಳಿ ಮಾಡಿಬಿಡ್ತೀವಿ, ಇಲ್ಲ ಅಂತಂದ್ರೆ ಮೊಸರು ಬಜ್ಜಿ ಅಂತ ಹೇಳ್ತಿರ್ತೀವಿ, ಅದನ್ನು ಮಾಡ್ತೀವಿ, ಇಂಥವೆಲ್ಲ ಮಾಡಿಬಿಡ್ತೀವಿ. ಘಾರಿಗೆ ಮಾಡೋದು ಭಾಳ ಕಮ್ಮಿ. ಆಮೇಲೆ ಮಕ್ಳಿಗೂ ಅಷ್ಟು ಸೇರಂಗಿಲ್ಲ ರೀ ಇದು. ನನಗೆ ಸೇರ್ತದೆ, ಆದ್ರೆ ಮಕ್ಳಿಗೆ ಸೇರಂಗಿಲ್ಲ ಅನ್ನೋದಕ್ಕೆ ಮಾಡಂಗಿಲ್ಲ. ಮನೆ ಒಳಗೆ ಯಾರಿಗಾರ ಒಬ್ರಿಗೆ ಒಂದು ಐಟಮ್ ಸೇರಂಗಿಲ್ಲ ಅಂತಂದ್ರೆ ಮಾಡ್ಲಿಕ್ಕೆ ಹೋಗಂಗೇ ಇಲ್ಲ ಅದನ್ನು. ಈಗ ನೋಡಿರಿ, ಈಗ ಇದು ಒಂದು ಸ್ವಲ್ಪ ರವೆ ಹಾಕಿದ್ನಲ್ಲ, ರವೆ ಹಾಕಿ ಕೈ ಆಡಿಸಿದೆ ಒಂದು ಎರಡು ನಿಮಿಷ ರವೆ ಹುರಿದಂಗೆ ಆಗ್ಬೇಕು. ಆಮೇಲೆ ಅದ್ರೊಳಗನೆ ಬೆಲ್ಲ ಹಾಕ್ಬಿಟ್ಟೇನಿ. ಬೆಲ್ಲ ಹಾಕಿ ಕೈ ಆಡ್ಸೋಣ ಅಂತ. ಈಗ ಇದು ಸ್ಟೀಲ್ ಕಡಾಯಿ ಇರ್ತದಲ್ಲ ರೀ, ಹಾಗಾಗಿ ನಾವು ಒಂದು ಸ್ವಲ್ಪ ಲಕ್ಷ ಕೊಡಬೇಕಾಗ್ತದೆ. ಸಣ್ಣ ಉರಿ ಒಳಗೆ ಮಾಡ್ಲಿಕತ್ತೇನಿ. ಬೆಲ್ಲ ಹಾಕಿ ಅದನ್ನು ಕೂಡ ಈ ರೀತಿ ಕೈ ಆಡಿಸ್ಕೊಂಡ್ಬಿಡೋಣಂತ. ಬಿಸಿಗೆ ಬೆಲ್ಲ ಕರಗ್ತದ, ನೀರು ಗೀರು ಒಟ್ಟ ಮುಟ್ಟಿಸ್ಲಿಕ್ಕೆ ಹೋಗಬೇಡ್ರಿ, ಅಂದ್ರೆ ಚಲೋ ಉಳಿತದ. ಇದು ಹೆಂಗಾಗ್ತದಂದ್ರೆ ಮ್ಯಾಲೆ ಕ್ರಿಸ್ಪಿ ಆಗ್ತದೆ, ಒಳಗೆ ಸಾಫ್ಟ್ ಆಗ್ತದೆ, ಒಂದು ರೀತಿ ಬಿಸ್ಕಿಟ್ ಆದಂಗೆ ಆಗ್ತದೆ ರೀ, ಭಾರಿ ಟೇಸ್ಟಿ ಆಗ್ತದೆ ಇದು. ಕುಂಬಳಕಾಯಿ ಕುಂಬಳಕಾಯಿ ಜೊತೆ ಗೋಧಿ ಹಿಟ್ಟು ಹಾಕಿ ಮಾಡ್ತಾರೆ ರೀ. ಆ ಘಾರ್ಗಿಗಿಂತ ಇದು ಭಾಳ ನನಗೆ ಲೈಕ್ ಆತ. ನನ್ನ ಮಗಳು ಸೇರಂಗಿಲ್ಲ ಅಂತಂದಿದ್ಲು, ಆದರೆ ಈ ಇದು ಮಾಡಿದ ಮೇಲೆ ತಿಂದು ನೋಡಿದ್ಲು, ಭಾಳ ಇಷ್ಟಪಟ್ಲಕ್ಕಿನು. ಈ ರವಾದ ಚಿರೋಟಿ ರವೆ ಏನಿರ್ತದಲ್ಲ ರೀ, ಸಣ್ಣ ರವೆ ಇರ್ತದಲ್ಲ, ಅದರದ್ದು ಮಾಡಿದ್ರೆ ಟೇಸ್ಟ್ ಭಾಳ ಚಲೋ ಬರ್ತದೆ ನೋಡಿರಿ. ನೀವು ಟ್ರೈ ಮಾಡಿರಿ. ಈಗ ನೋಡಿರಿ ಇದು ಆಗ್ಯದ. ಇದಕ್ಕೆ ನಾ ಏನು ಮಾಡ್ತೀನಿ, ಒಂದು ಎರಡು ಚಿಟಿಕೆಯಷ್ಟು ಏಲಕ್ಕಿ ಪುಡಿ ಹಾಕ್ತೀನಿ. ಹಾಕಿ ಗ್ಯಾಸ್ ಆಫ್ ಮಾಡಿ ಕೈಯಾಡಿಸಿ ಆರ್ಲಿಕ್ಕೆ ಬಿಟ್ಬಿಡ್ತೀನಿ ಇದನ್ನು.
ಈಗ ನೋಡಿ, ಇಷ್ಟು ಹಾಕಿದ್ನಲ್ಲ ರವಾ, ಈ ರೀತಿ ಕೈಯಾಡ್ಸೋ ಮುಂದೆ ನನಗೆ ಕುಂಬಳಕಾಯ್ದು ಅಂಶ ಭಾಳ ಅನ್ನಿಸ್ತು ರವಾಕ್ಕಿಂತ. ಹಾಗಾಗಿ ನಾನು ಈಗ ಬಿಸಿ ಇದ್ದಾಗೆ ಇನ್ನೊಂದು ಮುಷ್ಟಿಯಷ್ಟು ರವಾ ಹಾಕಿದ್ದೆ ಇದಕ್ಕೆ. ಹಾಕಿ ಚೆನ್ನಾಗಿ ಕೈಯಾಡಿಸಿ ಮುಚ್ಚಿ ಇಟ್ಬಿಟ್ಟೇನಿ. ಈಗ ನೋಡಿರಿ ಏನು ಮಾಡ್ತೀನಿ, ಆರಿದ ಮೇಲೆ ಇದನ್ನು ಉರುಳಿ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣಂತ. ಇನ್ನೊಂದು ಕಡೆ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟೇನಿ. ಆಮೇಲೆ ಎಣ್ಣೆನೂ ಇದು ಹಂಗೇನು ಕುಡಿಯೋಂಗಿಲ್ಲ ರೀ ಭಾಳ. ಇದಕ್ಕೆ ನಾವು ಸೋಡಾ ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲಲ್ಲ, ಹಾಗಾಗಿ ಎಣ್ಣೆನೂ ಕುಡಿಯೋಂಗಿಲ್ಲ, ಭಾಳ ಚಲೋ ಆಗ್ತದೆ ಇದು. ಇದನ್ನು ಒಂದ್ಸಲ ಚೆಂದಾಗಿ ನಾದಿ ಬಿಡೋಣಂತ. ನಾದಿ ಉರುಳಿ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣಂತ. ಮಾಡೋದು ಭಾಳ ಸಿಂಪಲ್ ಅದ ರೀ ಇದು, ಹಾಗೇನು ಭಾಳ ಕಷ್ಟದ ಕೆಲಸ ಏನಲ್ಲ, ಭಾಳ ಟೇಸ್ಟಿ ಆಗ್ತದೆ. ಆಮೇಲೆ ಹೊರಗಿನ ಐಟಮ್ ನಾವು ಸ್ವೀಟ್ ಅದು ತಿನ್ನೋಕ್ಕಿಂತ ಈ ರೀತಿ ನಾವು ಮನೆಯೊಳಗೆ ಮಾಡಿಕೊಂಡು ತಿನ್ಬೋದು. ಟೇಸ್ಟಿನೂ ಇರ್ತದೆ, ಹೆಲ್ತ್ ವೈಸು ಚಲೋ ಇರ್ತದೆ. ಏನು ಬೆಲ್ಲ ಹಾಕಿರ್ತೀವಿ ರೀ ಇದ್ರೊಳಗೆ, ಸೊ ಬೇಕಾದಂಗೆ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಈಗ ನೋಡಿರಿ, ನಾನೆಲ್ಲ ಉರುಳಿ ಹಾಕಿ ರೆಡಿ ಮಾಡಿ ಇಟ್ಕೋತೇನೆ. ನಾನು ಭಾಳ ಮಾಡ್ಲಿಕ್ಕೆ ಹೋಗಿದ್ದಿಲ್ಲಲ್ರಿ, ಹಾಗಾಗಿ ಒಂದು ಸ್ವಲ್ಪ ಮಾಡೇನಿ, ಒಂದು ಅರ್ಧ ಹೋಳು ಅಷ್ಟು ಮಾಡಿದ್ದೆ ನಾನು. ನೋಡಿರಿ ಯಾವ ರೀತಿ ಅದನ್ನು ತಟ್ಟಬೇಕು ಅನ್ನೋದನ್ನು ತೋರಿಸ್ತೀನಿ. ನಾ ಕೈ ಒಳಗೂ ತಟ್ಟಿ ತೋರಿಸ್ತೀನಿ, ಇಲ್ಲ ಬಾಳೆ ಎಲೆ ಇತ್ತಂದ್ರೆ ಅದರೊಳಗೂ ನೀವು ಮಾಡ್ಕೋಬೋದು ಹಿಂಗೆ ತಟ್ಟೋದು. ನನ್ನ ಹತ್ರ ಈ ರೀತಿ ತಾಳಿಪಟ್ಟದ ಕವ ಪೇಪರ್ ಇರ್ತದಲ್ಲ, ಅದರೊಳಗೆ ಬಟರ್ ಪೇಪರ್, ಅದರೊಳಗೆ ತಟ್ಟಿ ರೆಡಿ ಮಾಡಿ ಇಟ್ಕೊಳಕತ್ತೀನಿ. ಮೊದಲು ಒಂದು ಹಾಕಿದೆ, ಹೆಂಗೆ ಆಗ್ತದೆ ಅಂಥೇಳಿ. ಭಾಳ ಚಲೋ ಆತು ರೀ, ಕಲರು ಭಾಳ ಚಂದ ಬಂದದ, ಕಂದು ಬಣ್ಣ ಕಲರು. ಆಮೇಲೆ ಟೇಸ್ಟ್ ಅಂತೂ ಸೂಪರಾಗಿತ್ತು. ಮನೆ ತುಂಬ ಘಮ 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 ಇದು ಏನಂತೀರಿ ನೀವು, ಏನೋ ಸ್ವೀಟ್ ಸ್ಪೆಷಲ್ ಸ್ವೀಟ್ ಮಾಡ್ಲಿಕತ್ತೀವೇನೋ ಅನ್ನೋಂಗೆ ಅನ್ನಿಸ್ತದ ರೀ ಇದು ಕರಿಯೋ ಮುಂದೆ. ಬೇಗನೂ ಆಗ್ತದೆ ರೀ, ಇದೇನು ಟೈಮ್ ಹಿಡಿಯಂಗಿಲ್ಲ, ಎಣ್ಣೆ ಕೂಡ ಒಂದು ಸ್ವಲ್ಪ ಕೂಡ ಕುಡಿಯಂಗಿಲ್ಲ. Thank you so much. ಭಾಳಷ್ಟು ಜನ ನನಗೆ ಕಮೆಂಟ್ ಮಾಡ್ಲಿಕತ್ತೀರಿ, ಅದ ಸ್ಫೂರ್ತಿ ಒಳಗೆ ನಾನು ನಿಮ್ಗೆ ಈ ರೀತಿ ವಿಡಿಯೋ ಮಾಡಿ ಹಾಕ್ಲಿಕತ್ತೀನಿ. ನಾನು ಏನು ಅಡುಗೆ ಮಾಡ್ತೇನಲ್ಲ ಅದನ್ನೇ ನಾನು ನಿಮ್ಗೆ ತೋರಿಸ್ಲಿಕತ್ತೀನಿ, ಸ್ಪೆಷಲ್ ಅಂತ ಏನಿರೋದಿಲ್ಲ. ಈಗ ನೋಡಿರಿ, ನಾವು ದಿನದ ಅಡುಗೆ ಯಾವ ರೀತಿ ಮಾಡ್ತೀವಿ, ಏನಾದರೂ ಟ್ರಿಕ್ಸ್ ಇದ್ರೆ ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ಕೊಂಡಿರ್ತೀನಿ ನಿಮ್ಮ ಜೊತೆ. ಯಾರಿಗಾದರೂ ಇದು ಉಪಯೋಗ ಆಗ್ಬೋದು ಅನ್ನೋ ಒಂದು ಭಾವನೆಯಿಂದ ಮಾಡ್ತಿರ್ತೀನಿ. ಸೊ ನೀವು ಕಮೆಂಟ್ ಹಾಕ್ತಿರಲ್ಲ, ನಂಗೆ ಭಾಳ ಖುಷಿ ಆಗ್ತದೆ. ಕುಂಬ ಕುಂಬಳಕಾಯಿ ಒಳಗೆ ನಾನು ವೆರೈಟಿ ಅಡುಗೆ ಮಾಡಿದೆ ರೀ. ಈಗ ಹುಳಿ ಮಾಡಿದೆ, ಆಮೇಲೆ ನೋಡಿರಿ ಈಗ ಇದನ್ನು ಮಾಡ್ಲಿಕತ್ತೀನಿ. ಆಮೇಲೆ ದೂದಿ, ಆ ಕುಂಬಳಕಾಯಿಂದನೂ ಕೂಡ ಪಕೋಡ ಮಾಡೋದನ್ನು ತೋರಿಸೀನಿ ನಿಮ್ಗೆ. ನೋಡಿರಿ ಈ ರೀತಿ ಮಾಡ್ಕೋಬೇಕ್ರಿ. ಅಂದ್ರೆ ಭಾಳ ತೆಳ್ಳಗೂ ಇರಬಾರ್ದು, ಭಾಳ ದಪ್ಪನೂ ಅದನ್ನು ನಾವು ಪ್ರೆಸ್ ಮಾಡಿ ಇಟ್ಕೊ ಅದು ಇಟ್ಕೋಬಾರ್ದು, ಮೀಡಿಯಮ್ ಇರ್ಬೇಕು ರೀ ಅದರದ್ದು. ಅಂದ್ರೆ ಒಳಗಿನ ತನಕ ಬೇಯ್ತದೆ. ನೀವು ಭಾಳ ತೆಳ್ಳಗೆ ಮಾಡಿದ್ರೆ ಕಟ ಕಟ ಹಂಗೆ ಆಗ್ತದೆ. ಭಾಳ ದಪ್ಪ ಮಾಡಿದ್ರೆ ಒಳಗಿಂದ ಏನು ಹಿಟ್ಟಿರ್ತದಲ್ಲ, ಅಂದರೆ ಕುಂಬಳಕಾಯ್ದು ಇದು ಬೇಯಂಗಿಲ್ಲ. ಹಾಗಾಗಿ ಮೀಡಿಯಮ್ ಮಾಡಿ ಇಟ್ಕೋಬೇಕು. ನೋಡಿರಿ ಎಷ್ಟು ಸೂಪರ್ ಆಗ್ಯದ. ಈಗ ಇದನ್ನು ಹಾಗೆ ಇಟ್ಟರೆ ಎಣ್ಣೆ ಅಂಶ ಇರ್ತದಂತ ಈ ರೀತಿ ಪ್ರೆಸ್ ಮಾಡಿ ತೆಗಿತೀವಿ. ಈಗ ಅನಾರಸ ಎಲ್ಲ ಹೆಂಗೆ ಮಾಡ್ತೀವಲ್ಲ ಆ ರೀತಿ ನಾವು ಉಳಿದದನ್ನೆಲ್ಲನೂ ಈ ರೀತಿ ಪ್ರೆಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿನಿ. ಹಂಗಾಗಿ ಪಟಾಪಟ್ ಆಗಿಬಿಟ್ಟು ರೀ. ಟೈಮ್ ಕೂಡ ಭಾಳ ಹಿಡಿಲಿಲ್ಲ. ಮಾಡಿದ್ವಪ್ಪ ನಾವು ಕಷ್ಟಪಟ್ಟಿವಿ ಅಂತ ಅನ್ನಿಸ್ಲೇ ಇಲ್ಲ. ಬೇಗ ಬೇಗ ಆಗಿಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ನಾಗ ಒಂದು ಮೂವತ್ತು ಮೂವತ್ತೈದು ನಿಮಿಷದಾಗ ನನಗೆಲ್ಲ ಘಾರಿಗೆ ರೆಡಿ ಆಗಿಬಿಟ್ಟು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಅಲ್ಲಿ ಬೆಲ್ ಬರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ಆಮೇಲೆ ಕಮೆಂಟ್ ಮಾಡಿರಿ, ಖುಷಿ ಆಗ್ತದೆ. ಸೂಪರ್ ಆಗಿರುವಂಥ ಕುಂಬಳಕಾಯಿ ಘಾರಿಗೆ ರೆಡಿ ಆಯಿತು. ಚಿರೋಟಿ ರವೆ ಹಾಕಿ ಮಾಡಿರುವಂಥ ಘಾರಿಗೆ ಕಲರ್ ನೋಡಿರಿ ಎಷ್ಟು ಚಂದ ಬಂದದಂತ. ಬಾಯೊಳಗೂ ಭಾರಿ ಕ್ರಿಸ್ಪಿ ಆಗಿದ್ವು ರೀ. ಮೇಲೆ ಕ್ರಿಸ್ಪಿ ಇರ್ತದೆ, ಒಳಗಿನ ಪೋರ್ಷನ್ ಮೆತ್ತಗಿರ್ತದೆ. ಅದು ತಿನ್ಲಿಕ್ಕೆ ಭಾರಿ ಟೇಸ್ಟಿ ಅನ್ನಿಸ್ತದೆ. ಮತ್ತು ನಾನು ನಿಮಗೆ ಹೊಸ ವಿಡಿಯೋ.